ಸರ್, ಈಗ ಪಾರ್ಲಿಮೆಂಟಿದ್ದು ಬಹಳ ಚರ್ಚೆ ಆಗ್ತಿದೆ. ಒಳಗೆ ಹೋಗಿದ್ದ ಪ್ರಕರಣ ಇರ್ಬೋದು, ಯುವಕರು ಒಳ ನುಗ್ಗಿದ ಪ್ರಕರಣ. ನೀವು ಅಲ್ಲಿ ಅವತ್ತು ಸಾಕ್ಷಿಯಾಗಿದ್ರಿ ಆ ಪ್ರಕರಣ. ನೀವು ಅಲ್ಲಿದ್ರಿ ಸರ್ ಅವತ್ತು. ಏನಾಯ್ತು ಸರ್ ಆ್ಯಕ್ಚುಲಿ?
ಅಲ್ಲ, ಏನಾಗಿದ್ದೆಲ್ಲ ಈಗ ಬಂದಿದೆ, ಅದನ್ನು ಪುನರಾವರ್ತನೆ ಮಾಡುವ ಅಗತ್ಯ ಇಲ್ಲ. ಯಾಕಂದ್ರೆ ಸದನ ನಡೀತಾ ಇದ್ದಿದ್ದರಿಂದ ಕೆಲವು ಕ್ಲಿಪ್ಪಿಂಗ್ಸ ಹೊರಗಡೆ ಬಂದಿದ್ದಾವೆ. ಅಲ್ಲಿ ವಿಸಿಟರ್ಸ್ ಗ್ಯಾಲರಿಗೆ ಬಂದಂಥ ಇಬ್ಬರು ಆ ವಿಸಿಟರ್ಸ್ ಗ್ಯಾಲರಿಯಿಂದ ಕೆಳಗೆ ಜಂಪ್ ಮಾಡಿದರು. ಇವ್ರದ್ದು ಒಟ್ಟಾರೆ ಹಿನ್ನೆಲೆಯನ್ನು ನೋಡಿದರೆ ಈ ಒಂದು ಘಟನೆ ಇದೇನೋ ಯಾರೋ ತಿಳಿಗೇಡಿಗಳು ಮಾಡಿದಂಥ ಘಟನೆ ಅಲ್ಲ ಇದು. ಇದು ಭಾಳ ಪ್ಲ್ಯಾಂಡಾಗಿ ವ್ಯವಸ್ಥಿತವಾಗಿ ಭಾರತದ ಪ್ರಜಾಪ್ರಭುತ್ವಕ್ಕೆ, ಭಾರತದ ಪ್ರಜಾಪ್ರಭುತ್ವದ ಮಂದಿರಕ್ಕೆ ಕಳಂಕ ತರಲಿಕ್ಕೆ ಮಾಡಿದ್ದಾರೆ. ಮತ್ತು ಇದರಲ್ಲಿ ಅನಗತ್ಯವಾದಂಥ ರಾಜಕಾರಣವನ್ನು ಮಾಡಬಾರ್ದು ಅನ್ನುವಂಥದ್ದು ನಾನೊಬ್ಬ ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿಯಾಗಿ ಹಲವು ಬಾರಿ ಸದನದ ಒಳಗಡೆ ಮತ್ತು ಸದನದ ಹೊರಗಡೆ ನಾನು ಮನವಿಯನ್ನು ಮಾಡಿದ್ದೇನೆ. ಯಾಕಂದರೆ ಕಳೆದ 2 ದಿವಸದಿಂದ ಸದನ ನಡೀಲಿಕ್ಕೆ ಕೊಡ್ತಾ ಇಲ್ಲ. ನಾವು ಯಾವುದೇ ಹಿಂದಿನ ಘಟನೆಯನ್ನು ಹೋಲಿಕೆ ಮಾಡಿ ಸಮರ್ಥನೆ ಮಾಡುವ ಪ್ರಶ್ನೆ ಇಲ್ಲ. ಯಾಕಂದರೆ ಮೋದಿ ಸರ್ಕಾರದ policy zero tolerance towards the either extremism or terrorism. ಹಾಗಾಗಿ ಯಾವ ರೀತಿ ಹಿಂದೆ ಘಟನೆಗಳಾದಾಗ ಅವತ್ತಿನ ಸ್ಪೀಕರ್, ಯಾಕಂದರೆ ಎಂಟೈರ್ ಪಾರ್ಲಿಮೆಂಟ್ ಬಿಲ್ಡಿಂಗು ಇದು ಸ್ಪೀಕರ್ ಅವರ ಅಧೀನದಲ್ಲಿ ಬರ್ತದೆ, ಸ್ಪೀಕರ್ ಅವರ ಸಚಿವಾಲಯದ ಅಧೀನದಲ್ಲಿ ಬರ್ತದೆ. ಸ್ಪೀಕರ್ ಅವರು ಸದನದಲ್ಲಿಯೂ ಇದನ್ನು ಸ್ಪಷ್ಟಪಡಿಸಿದ್ದಾರೆ. ಎಂಟೈರ್ ಬಿಲ್ಡಿಂಗ್ ಇನ್ಕ್ಲೂಡಿಂಗ್ ರಾಜ್ಯಸಭೆಯ ಅಡ್ಮಿನಿಸ್ಟ್ರೇಟಿವ್ ವ್ಯವಸ್ಥೆ ಹೊರತುಪಡಿಸಾಗಿ ಇನ್ಕ್ಲೂಡಿಂಗ್ ರಾಜ್ಯಸಭಾದ್ದು ಚೇಂಬರ್ ಬಿಟ್ಟರೆ ಉಳಿದೆಲ್ಲ ಬಿಲ್ಡಿಂಗು ಸಹಿತ ಸ್ಪೀಕರ್ is the custodian ಅದಕ್ಕೆ. ಹಾಗಾಗಿ ಆ ಸಂದರ್ಭದಲ್ಲಿಯೂ ಸಹಿತ ಹಿಂದೆ ಅನೇಕ ಘಟನೆಗಳೇನು ನಡೆದಾವ, ಭಾಳಷ್ಟು ಘಟನೆಗಳು ನಡೆದಾವ. 1974ರಿಂದ ರೆಕಾರ್ಡ್ ಮೇಂಟೈನ್ ಮಾಡಿದ್ದಾರೆ. ಅದರಲ್ಲಂತೂ ಒಂದು ಸರ್ತೆ ಒಬ್ಬರು ಪಿಸ್ತೂಲ್ ತೊಗೊಂಡು ಎಂಟ್ರಿ ಆಗಿದ್ದಾರೆ. ನಾನು ಇದನ್ನು ಲೋಕಸಭೆಯ ರೆಕಾರ್ಡ್ದಲ್ಲಿಯೂ ಹೇಳಿದ್ದೇನೆ.
ಡ್ಯಾಗರ್ ತಗೊಂಡು ಎಂಟ್ರಿ ಆಗಿದ್ದರು. ಇಬ್ಬರು ಜಿಗದಿದ್ದರು ಒಳಗಡೆ. ಕಂಟಿನ್ಯೂಸ್ 2 ದಿವಸ, 10ನೇ ತಾರೀಕು ನವಂಬರ್ದಲ್ಲಿ 10ನೇ ತಾರೀಕು 1991ರಲ್ಲಿ ಮತ್ತು 11ನೇ ತಾರೀಕು 2 ದಿವಸ ಒಬ್ಬನೇ MPಯ ಪಾಸ್ನಿಂದನೂ ಜಿಗ್ದಿದ್ದರು. ನಾವು ಇದನ್ನು MP ಹೆಸರು ಹೇಳಕ್ಕೆ ಹೋಗಿಲ್ಲ, ಯಾರು ಪಾಸ್ ಕೊಟ್ಟಿದ್ದರು, ಯಾಕಂದರೆ we don't want to make politics out of it. ನಾವು ಅದನ್ನು ಅತ್ಯಂತ ಸಂವೇದನಾಶೀಲವಾಗಿ ನಾವು ಇದನ್ನು ತೆಗೆದುಕೊಂಡಿದ್ದೇವೆ. ಸನ್ಮಾನ್ಯ ಸ್ಪೀಕರ್ ಅವರು ತಕ್ಷಣ ಇದರ ಸಂಪೂರ್ಣವಾದಂಥ ತನಿಖೆಯನ್ನು ಹೈ ಲೆವೆಲ್ ಎನ್ಕ್ವೈರಿ, ಉಚ್ಚ ಸ್ತರೀಯ ಜಾಂಚ್ ಆಗಬೇಕು ಅನ್ನುವಂಥ ಆದೇಶವನ್ನು ಹೊರಡಿಸಿದ್ದಾರೆ. ಅದರ ಪ್ರಕಾರ ಡೆಲ್ಲಿ ಪೊಲೀಸರು ಅತ್ಯಂತ ಹೈಯೆಸ್ಟ್ ಲೆವೆಲ್ದಲ್ಲಿ ಇದರ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಘಟನೆ ಬಗ್ಗೆ. ಮುಂದೆ ಘಟನೆಗಳು ಪುನರಾವರ್ತಿ ಆಗಲಾರಂತೆ ಹೊಸ ಪಾರ್ಲಿಮೆಂಟ್ನಲ್ಲಿ DG CRPF ಅವರ ನೇತೃತ್ವದಲ್ಲಿ ಮುಂಜಾಗ್ರತೆ ಕ್ರಮ ಫರ್ದರ್ ಏನು ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ಕೂಡ ಈಗಾಗಲೇ ಕೆಲಸಗಳು ನಡೀತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಇದನ್ನು ಪೊಲಿಟಿಕಲ್ಲಾಗಿ ಯೂಸ್ ಮಾಡಲಿಕ್ಕೆ ಹೋಗುವಂಥದ್ದು ಕಾಂಗ್ರೆಸ್ ಪಾರ್ಟಿಯ ಒಂದು ರೀತಿ ನೀತಿ ಏನಿದೆ, ಇದರ ಬಗ್ಗೆ ನಮಗೆ ಭಾಳ ದುಃಖ ಇದೆ. ನಾನು ಇನ್ನೂ ಕಟುವಾದ ಶಬ್ದದಲ್ಲಿ ಅವರನ್ನು ಖಂಡಿಸ್ಬೋದು, ಆದರೆ ನಾವು ಇದನ್ನು ಪೊಲಿಟಿಕಲ್ಲಾಗಿ ಮಾಡಲಿಕ್ಕೆ ನಮ್ಮದು ಎಳ್ಳಷ್ಟು ಇಲ್ಲ, ಮೊದಲು ಮಾಡಿಲ್ಲ ನಾವು. ಟೆರರಿಸ್ಟ್ ಇನ್ಸಿಡೆಂಟದ ಸಂದರ್ಭದಲ್ಲಿ ಯಾವತ್ತೂ ನಾವು ಮಾಡಿಲ್ಲ.